ಮಹತ್ವವನ್ನು ಪಡೆದುಕೊಳ್ಳುತ್ತೆ.
ಹೌದು.
ಯಾರೇ ಹೇಳಿದ್ರೂ ಕೂಡ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಒಂದ್ ಕಡೆ ಫೈನಲ್ ರಿಸಲ್ಟ್ಗೆ ಬಂದ್ಬಿಡುತ್ತೆ ಅದು.
ಹ್ಮ್ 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 ಹ್ಮ್
ಸೊ ಈಗ B N S act add act ಅಡಿಯಲ್ಲಿ ಗಮನಿಸ್ತಾ ಹೋದಾಗ ಒನ್ ಏಯ್ಟಿ ಫೋರ್ ಹೇಳಿಕೆ ಆಗಿರ್ಬೋದು, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಆಗಿರ್ಬೋದು, ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಹೌದಪ್ಪ ನಿಜವಾಗ್ಲೂ ಕೂಡ ಈ ವ್ಯಕ್ತಿ ಇದೇ ಚಿನ್ನಯ್ಯ ಈ ಹಿಂದೆಯೂ ಕೂಡ ಗಮನಿಸ್ತಾ ಹೋದಾಗ ಆ ನ್ಯಾಯಾಧೀಶರ ಮುಂದೆ, ಬೆಳ್ತಂಗಡಿ ನ್ಯಾಯಾಧೀಶರ ಮುಂದೆ ಆ ಹೇಳಿಕೆ ಕೊಡುವಂತ ಕೆಲಸ ಮಾಡ್ತಾನೆ.
ಹೌದು, ಒನ್ ಏಯ್ಟಿ ಫೋರ್ ಹೇಳಿಕೆ ಕೊಟ್ಟಿದ್ದು. ಹ್ಮ್
ಅಲ್ಲಿ ನೇರವಾಗಿ ಒಂದೇ ಸ್ಥಳದಲ್ಲಿ ನಾನು ಹತ್ತು ಶವಗಳನ್ನ ಹೂತುವಂತ ಹೂತಿದ್ದೀನಿ ಅಂತ ಹೇಳ್ತಾನೆ.
ಹೌದು. ಹೌದು.
ಸೊ ಇದೇ ಮಾತನ್ನ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಿರ್ಲಿಲ್ಲ.
ಹ್ಮ್ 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 ಹೌದು, ಎಸ್ I T ಅಧಿಕಾರಿಗಳ ಮುಂದೆ ಒಂದು ಹೇಳಿದಾನೆ, ಕೋರ್ಟ್ ಮುಂದೆ.
so ಒಂದು ಹೇಳಿರ್ಲಿಲ್ಲ.
ಇದರಿಂದ ಒಂದು ಎಸ್ I T ಅಧಿಕಾರಿಗಳಿಗೆ ಗೊಂದಲ ಶುರುವಾಗ್ಬಿಡುತ್ತೆ, ಇದ್ನ ಹೆಂಗಪ್ಪ ತನಿಖೆ ಮಾಡೋದು, ಯಾಕಂದ್ರೆ ಕೋರ್ಟ್ ಮುಂದೆ ಒಂದು ಹೇಳಿಕೆಗಳನ್ನ ಕೊಟ್ಟಿದ್ದಾನೆ, ನಮ್ಮ ಮುಂದೆನೆ ಒಂದು ಹೇಳಿಕೆ ಕೊಟ್ಟಿದ್ದಾನೆ, ಇದ್ರ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಕೂಡ.
ಹೌದು ಹೌದು, ಯಾವ್ದು ನಂಬಬೇಕು ಯಾವ್ದು ಬಿಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಅವರು ಮುಂದಾಗ್ಬಿಟ್ಟಿದ್ರು.
ಹ್ಮ್ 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 ಹೌದು.
ಸೊ ಕನ್ಫ್ಯೂಸ್ ಆಗ್ಬಿಡ್ತು ದೀಪ. ಯಾಕೆ ಅಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಹೌದು ಒಂದ್ ಕಡೆ ತನಿಖೆ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ, ಆದ್ರೆ ಹೇಳುವಂತ ಒಂದ್ ಕಡೆ ದೂರುದಾರ ನಿಜವಾಗ್ಲೂ ಕೂಡ ನ್ಯಾಯಾಧೀಶರ ಮುಂದೆ ಏನು ಹೇಳಿಕೆ ಕೊಟ್ಟಿದ್ದ ಅದೇ ಎಸ್ ಐ ಟಿ ಅಧಿಕಾರಿಗಳ ಮುಂದೆ.
ಹ್ಮ್ ಅದೇ ಸತ್ಯ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಹ್ಮ್
ಹೌದು, ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಿಬಿಟ್ಟಿದ್ದ ಅಂತಂದ್ರೆ ಎಷ್ಟೊತ್ತಿಗೆ ಆ ಹತ್ತು ಹೆಣಗಳನ್ನ ನಾನು ಹತ್ತು ಶವಗಳನ್ನ ಒಂದೇ ಪ್ಲೇಸ್ನಲ್ಲಿ ಹೂಳಿದ್ದೀನಿ ಅನ್ನುವಂಥದ್ದು ಅದು ಕೂಡ ತನಿಖೆ ಆಗ್ತಾ ಇತ್ತು.
ಹ್ಮ್ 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 ಹೌದು.
ಅಲ್ಲಿ ಇರುವಂಥ ಒಂದಿಷ್ಟು ಬುರುಡೆಗಳು, ಅಲ್ಲಿರುವಂಥ ಒಂದಿಷ್ಟು ತನಿಖೆ, ಅಲ್ಲಿರುವಂಥ ಸಿಗುವಂಥ ಏನೇನು ಬುರುಡೆಗಳಾಗಿರ್ಬೋದು, ಒಂದಿಷ್ಟು ಮೂಳೆಗಳಾಗಿರ್ಬೋದು, ಅದು ಕೂಡ ಪರಿಶೀಲನೆ ಆಗೋಗ್ತಾ ಇತ್ತು.
ಹ್ಮ್ ಹ್ಮ್
ಅಂದರೆ ಒಟ್ಟಾರೆಯಾಗಿ ಇಲ್ಲಿ ಹಳ್ಳ ಹಿಡಿಸುವಂಥ ಕೆಲಸ ಆಗೋಯ್ತು, ಮಧ್ಯದಲ್ಲಿ ದಾರಿ ತಪ್ಪಿಸುವಂಥ ಕೆಲಸ ಆಯಿತು.
ಹೌದು, ದಾರಿ ತಪ್ಪಿಸುವಂತಹ ಕೆಲಸ ಆಗ್ತಾ ಇದೆ.
ಒಂದು ಕಡೆ ನಿಷ್ಪಕ್ಷವಾಗಿ ತನಿಖೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಬೇರೆ ಬೇರೆಯವರು ಒಂದು ಕಡೆ ಎಂಟ್ರಿ ಆಗುವಂಥ ಕೆಲಸ ಕೂಡ ಆಯಿತು.
ದಿನಕ್ಕೊಬ್ರು ದೂರುದಾರರು ಬರ್ತಾ ಇದ್ರು, ಇದ್ರಲ್ಲಿ ಯಾರು ಏನೇನೋ ಆರೋಪ ಮಾಡ್ತಾ ಇದ್ರು, ಅವ್ರು ಈ ರೀತಿಯಾಗಿ ಷಡ್ಯಂತ್ರ ನಡೆಸಿದ್ದಾರೆ, ಇವ್ರು ಈ ರೀತಿಯಾಗಿ ಷಡ್ಯಂತ್ರ ನಡೆಸಿದ್ದಾರೆ, ಆ ಬರೀ ಇದೇ ರೀತಿಯಾಗಿ ಕನ್ಫ್ಯೂಸ್ ಮಾಡ್ಬಿಟ್ರು ಎಸ್ ಐ ಟಿ ಅಧಿಕಾರಿಗಳನ್ನ.
ರಾಜಕೀಯ ನಾಯಕರು, ಹೌದು ಹೌದು, ಹ್ಮ್ ಹ್ಮ್ ಎಸ್ ಹ್ಮ್ ಹ್ಮ್
ನಿಜಕ್ಕೂ ಅವರಲ್ಲೇ ಗೊಂದಲ ಕ್ರಿಯೇಟ್ ಆಗ್ಬಿಟ್ಟಿದ್ದು, ಯಾರು ಸತ್ಯ, ಯಾರು ನಿಜ ಹೇಳ್ತಿದ್ದಾರೆ, ಯಾರು ಸುಳ್ಳು ಹೇಳ್ತಿದ್ದಾರೆ ಅನ್ನುವಂಥದ್ದು.
ಹೌದು, ಯಾರನ್ನ ನಂಬಬೇಕು ಅಂತದ್ದು.
ಹಾ ಹಾ ಈ ಪ್ರಕರಣದಲ್ಲಿ ಆಗ್ ಆಗ್ತಾ ಇತ್ತು. ನಿಜಕ್ಕೂ ಈಗ ಒಂದ್ ಕಡೆ ಮತ್ತೆ ಈಗ ವಿಚಾರಣೆಗೆ ಕರೀತಾರೆ, ವಿಚಾರಣೆ ಕರೆಯಲ್ಲ ಅಂತಲ್ಲ, ಮತ್ತೆ ಕರೀತಾರೆ.
ಹೌದು, ಮತ್ತೆ ಕರೀತಾರೆ.
ಸೊ ಆ ಸಂದರ್ಭದಲ್ಲಿ ಯಾರು ಕೂಡ ಕಿರುಕುಳ ಕೊಡಬಾರ್ದು ಎಸ್ ಐ ಟಿ ಅಧಿಕಾರಿಗಳಿಗೆ ಹೇಳ್ಬಿಟ್ಟಿದ್ದಾರೆ. ಸೊ ಯಾರೇ ಬರ್ಲಿ ವಿಚಾರಣೆಗೆ, ವಿಚಾರಣೆ ಮಾಡಿ ಕಳಿಸಿ, ಅದು ಬಿಟ್ಬಿಟ್ಟು ಕಿರುಕುಳ ಕೊಡೋದು, ಹಿಂಸೆ ಕೊಡೋದು, ಆ ಬೆಳಗ್ಗೆಯಿಂದ ಮಧ್ಯರಾತ್ರಿವರೆಗೂ ಕೂಡ ಕೂಡಿಸ್ಕೊಂಡು ಇರೋದು, ಈ ರೀತಿಯಾಗಿ ಮಾಡಬೇಡಿ.
ಹ್ಮ್ ಹ್ಮ್ ಎಸ್,
ಅವ್ರೇನು ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೋ ಇಲ್ವೋ ಅದನ್ನ.
ಅದು ಕೂಡ ನೋಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳಿದ್ದಾರೆ.
ಹೌದೌದು. ಹ್ಮ್
ಎಸ್, ಈಗ ತನಿಖೆ ಹೆಸರಿನಲ್ಲಿ ಪದೇ ಪದೇ ನೋಟಿಸ್ ನೀಡಿ ಒಂದ್ ಕಡೆ ಕಿರುಕುಳ ಕೊಡಬಾರ್ದು ಅಂತ ಬಹಳ ಸ್ಪಷ್ಟವಾಗಿ ಹೇಳಿದಾರಲ್ಲ. ಈಗ ನೋಡಿ, ಎಸ್ ಐ ಟಿ ನೋಟಿಸ್ ಕೂಡ ಒಂದ್ ಕಡೆ ರದ್ದು ಮಾಡುವಂತೆ ಬುರುಡೆ ಗ್ಯಾಂಗ್ ಅರ್ಜಿಯನ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ I R ರದ್ದು ಕೋರಿ ಹೈಕೋರ್ಟ್ ಮೆಟ್ಲೇರಿರುವಂತ ತಿಮರೋಡಿ ಅವರು, ಗಿರೀಶ್ ಮಟ್ಟಣ್ಣವರ್, ವಿಠಲ್ ಗೌಡ ಹಾಗೆ ಜಯಂತ್ ಇಂದು ಎಸ್ ಐ ಟಿ ತನಿಖೆ ತಡೆಯಾಜ್ಞೆ ಒಂದ್ ಕಡೆ ತೆರವು. ಪ್ರಮುಖವಾಗಿ ಒಂದ್ ಕಡೆ ಎಸ್ ಐ ಟಿ ಅಧಿಕಾರಿಗಳು ಪದೇ ಪದೇ ಒಂದ್ ಕಡೆ ನೋಟಿಸ್ ಅನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ರು. ನಮಗೆ ಸಿಕ್ಕಾಪಟ್ಟೆ ಕಿರುಕುಳ ಕೊಡುವಂತ ಕೆಲಸ ಆಗ್ತಾ ಇದೆ, ನಾವು ಏನ್ ಬರೀ ಇದನ್ನೇ ಆಗ್ತಾ ಇದೆ, ನಾವೇನ್ ತನಿಖೆಗೆ ಇಷ್ಟು ದಿನಗಳ ಕಾಲ ಸಹಕರಿಸಿದೀವಿ, ಇಷ್ಟು ದಿನಗಳ ಕಾಲ ಕೇಳಬಾರ್ದೆಲ್ಲ ಪ್ರಶ್ನೆಗಳು ಕೇಳಿದ್ದಾರೆ, ಉತ್ತರ ಕೊಡುವಂತ ಕೆಲಸಗಳಾಗಿದೆ.
ಹ್ಮ್ ಹ್ಮ್
ಆದರೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಒಂದ್ ಕಡೆ ಪದೇ ಪದೇ ಒಂದ್ ಕಡೆ ನಮಗೆ ನೋಟಿಸ್ ಅನ್ನ ಕೊಡ್ತಾ ಇದ್ದಾರೆ, ಬಹಳಷ್ಟು ಮುಜುಗರಕ್ಕೆ ಈಡು ಮಾಡುವಂತ ಕೆಲಸಗಳು ಆಗ್ತಾ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಎಸ್ ಐ ಟಿ ನೋಟಿಸ್ ಕೊಡೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದ್ ಕಡೆ ರದ್ದು ಮಾಡಬೇಕು ಅಂತ ಒಂದ್ ಕಡೆ ಅರ್ಜಿಯನ್ನ ಸಲ್ಲಿಸ್ತಾರೆ. ಈ ಅರ್ಜಿ ವಿಚಾರದಲ್ಲೂ ಕೂಡ ಸಾಕಷ್ಟು ಗೊಂದಲಗಳಾಗುತ್ತೆ. ನೋಡಿ, ಅರ್ಜಿಗಳನ್ನ ವಾಪಸ್ ತಗೊಂಡ್ಬಿಟ್ರು, ವಾಪಸ್ ತೆಗೆದುಕೊಂಡ್ಬಿಟ್ರು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಹೇಳ್ತಾರೆ. ಸೊ ಇಲ್ಲಿ ನೋಡಿ, ಪ್ರಮುಖವಾಗಿ ಹೇಳಿದ್ದಾರೆ, ಎಫ್ ಐ ಆರ್ ರದ್ದು ಕೋರಿ ಹೈಕೋರ್ಟ್ ಮೆಟ್ಲೇರುವಂಥ ತಿಮರೋಡಿ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣವರ್ ಅವರಾಗಿರ್ಬೋದು, ವಿಠಲ್ ಗೌಡ ಆಗಿರ್ಬೋದು, ಟಿ ಜಯಂತ್ ಆಗಿರ್ಬೋದು.
ಹೌದು. ಜಯಂತ್. ಹ್ಮ್
ಇನ್ನು ಎಸ್ ಐ ಟಿ ತನಿಖೆ ತಡೆಯಾಜ್ಞೆ ಒಂದ್ ಕಡೆ ತೆರವನ್ನ ಸಿಕ್ಕಿದೆ, ಸಿಕ್ಕಿರಬಹುದು. ಆದ್ರೆ ಮುಂದಿನ ದಿನಗಳಲ್ಲಿ ಹ್ಮ್ ಆರಾಮಾಗಿದ್ರು, ಹ್ಮ್
ಇಷ್ಟ ದಿನ ಪೀಸ್ಫುಲ್ ಆಗಿದ್ರು, ಏನೋ ಆರಾಮಾಗಿದ್ರು, ಈಗ ಮತ್ತೆ ವಿಚಾರಣೆಗೆ ಹಾಜರಾಗ್ಬೇಕಲ್ವಾ ಅನ್ನುವಂತ ಒಂದು ಟೆನ್ಷನ್ ಅಲ್ಲಿ ಕೂಡ ಈಗ ಒಳಗಾಗ್ಬಿಟ್ಟಿದ್ದಾರೆ.
ಹೌದು, ಟೆನ್ಷನ್ ಅಲ್ಲಿ ಇದ್ದಾರೆ.
ಹ್ಮ್
ನೋಡೋಣ ಏನಾಗುತ್ತೋ, ಏನ್ ಕತೆನೋ ಏನೋ.
ಹೌದು
ಈಗ ಧರ್ಮಸ್ಥಳ ಬುರುಡೆ ಗ್ಯಾಂಗ್ಗೆ ಟೆನ್ಷನ್ ಶುರುವಾಗ್ಬಿಟ್ಟಿದೆ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ.
ಹೌದು, ಷಡ್ಯಂತ್ರದ ಹಿಂದಿರುವವರು ಯಾರಿದ್ದಾರೆ, ಅವ್ರಿಗೆ ಸಂಕಷ್ಟ ಫಿಕ್ಸ್. ಧರ್ಮಸ್ಥಳ ಬುರುಡೆ ಗ್ಯಾಂಗ್ಗೆ ಟೆನ್ಷನ್ ಮೇಲೆ ಟೆನ್ಷನ್. ಈಗ ಎಸ್ ಐ ಟಿ ತನಿಖೆಗೆ ನೀಡಿದಂತಹ ತಡೆಯಾಜ್ಞೆಯನ್ನ ತೆರವುಗೊಳಿಸಲಾಗಿದೆ. ತನಿಖೆಗೆ ತಡೆ ಕೋರಿದಂತಹ ನಾಲ್ವರಿಗೆ ಸಂಕಷ್ಟ ಕೂಡ ಎದುರಾಗಿರುವಂತದ್ದು. ಗಿರೀಶ್ ಮಟ್ಟಣ್ಣನವರ್, ವಿಠಲ್ ಗೌಡ, ಟಿ ಜಯಂತ್ ಹಾಗೆ ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಈಗ ಡವಡವ ಶುರುವಾಗ್ಬಿಟ್ಟಿದೆ. ಮತ್ತೆ ಎಸ್ ಐ ಟಿ ಅಧಿಕಾರಿಗಳು ಎಲ್ಲಪ್ಪ ನಮ್ಮನ್ನ ಕರೆದು ಬಿಡ್ತಾರೋ, ಮತ್ತೆ ವಿಚಾರಣೆಗೆ ಹಾಜರಾಗಬೇಕು, ವಿಚಾರಣೆಯನ್ನ ಎದುರಿಸಬೇಕು, ಇಷ್ಟು ದಿನಗಳ ಕಾಲ ವಿಚಾರಣೆಯನ್ನ ಎದುರಿಸಿ ಎದುರಿಸಿ ಸಾಕಾಗೋಗ್ಬಿಟ್ಟಿದೆ, ನಮ್ಗೆ ಮಾಡಕ್ ಕೆಲ್ಸ ಇಲ್ವಾ?
ಹ್ಮ್
ಯಾಕಂದ್ರೆ ಅವ್ರು ಕರೆದಾಗೆಲ್ಲ ನಾವು ಹೋಗ್ಬೇಕಾಗತ್ತೆ. ಅದು ಒಂದೆರಡು ಗಂಟೆ ಅಂದ್ರೆ ಓಕೆ, ಅದು ಬಿಟ್ಬಿಟ್ಟು ಬೆಳಗ್ಗೆಯಿಂದ ನೈಟ್ ವರ್ಗೂ ಕೂಡ ಕೂರಿಸ್ತಾರೆ, ನಮ್ಗೆ ಕಿರುಕುಳ ಕೊಡ್ತಾರೆ.
ಸಾಯಂಕಾಲವರೆಗೂ ಕೂರಿಸ್ತಾರೆ. ಹ್ಮ್ ಹ್ಮ್
ಇಷ್ಟು ಗಂಟೆಗಳ ಕಾಲ ವಿಚಾರಣೆಯನ್ನ ಎದುರಿಸಿದ್ವಿ, ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ಸಮಂಜಸವಾಗಿ ಉತ್ತರವನ್ನ ಕೊಟ್ಟಿದ್ದೀವಿ, ಮತ್ತೆ ಮತ್ತೆ ಯಾಕೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಿದ್ದಾರೆ, ಅಗತ್ಯ ಇದೇನಾ ಅನ್ನುವಂತಹದ್ದು ಅವರ ವಾದ ಆಗಿದೆ.
ಹ್ಮ್ ಹ್ಮ್
ಯಾಕಂದ್ರೆ ನೂರ ಐವತ್ತು ಗಂಟೆಗಳ ಕಾಲ ವಿಚಾರಣೆ ನಡೆಸಿದಾರೆ ಅಂತಂದ್ರೆ ಅವ್ರು ಕೊಡುವಂತಹ ಕೆಲವೊಂದಿಷ್ಟು ಹೇಳಿಕೆಗಳು ಏನಿದಾವೆ ಅವೆಲ್ಲವನ್ನ ಕೂಡ ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ.
ಎಸ್, ಹೌದು,
ಅವು ನೂರ ಐವತ್ತು ಗಂಟೆಗಳ ಕಾಲ ಮಾಡಿದಾರ ಅಂತಂದ್ರೆ ಮತ್ತೆ ಮಾಡುವಂತಹ ಅವಶ್ಯಕತೆ ಇದೇನಾ ಅನ್ನುವಂಥದ್ದು ಅವರ ಯೋಚನೆ ಆಗಿದೆ.
ಯೋಚನೆ ಆಗ್ಬಿಡುತ್ತೆ.
ಹ್ಮ್
ಯಾಕಂತಂದ್ರೆ ನೋಡಿ, ಈಗ ಷಡ್ಯಂತ್ರದ ಹಿಂದೆ ಇರುವಂತ ಅವರಿಗೆ ಒಂದ್ ಕಡೆ ಸಂಕಷ್ಟ ಫಿಕ್ಸ್ ಅನ್ನುವಂಥ ಮಾತುಗಳು ಇದೀಗ ಕೇಳಿ ಬರ್ತಾ ಇದೆ. ಅವಾಗ ತಾನೇ ಹೇಳ್ತಾ ಇದ್ವಿ, ಷಡ್ಯಂತ್ರ ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಆದ್ರೆ ಸಂಪೂರ್ಣವಾಗಿ ತನಿಖೆ ನಡೀತಾ ಇದೆ.
ಹ್ಮ್
ತನಿಖೆ ಮಧ್ಯದಲ್ಲಿ ಏನಾದರೂ ಕೂಡ ಒಂದಿಷ್ಟು ಬೆಳವಣಿಗೆ ಆದರೂ ಕೂಡ ಆಗಬಹುದು, ಅಥವಾ ಇವರ ಮೇಲೆ ಒಂದಿಷ್ಟು ತಿರುಗು ಬಾಣ ಅನ್ನುವಂಥ ರೀತಿಯಾಗಿ ಇವ್ರ ಕಡೆ ಬಂದರೂ ಕೂಡ ಬರಬಹುದು.
ಹೌದು
ಯಾಕಂದ್ರೆ ಹೇಳಕ್ಕಾಗೋದಿಲ್ಲ. ಸೊ ಇವರೆಲ್ಲವೂ ಕೂಡ ಒಂದ್ ಕಡೆ ಇವರ ಹೆಸರುಗಳು ಪ್ರಸ್ತಾಪ ಆಗ್ತಾ ಇದೆ ಅಂತಂದ್ರೆ ಸುಖ ಸುಮ್ಮನೆ ಆಗೋದಿಲ್ಲ ಒಂದೊಂದ್ ಸಾರಿ.
ಹೌದು.
ಸೊ ಅದಕ್ಕೋಸ್ಕರ ಈಗ ನೋಡಿ, ಧರ್ಮಸ್ಥಳ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡಿ, ಹಲವು ಯೂಟ್ಯೂಬರ್ಗಳಿಗೂ ಕೂಡ ತಪ್ಪದ ಸಂಕಷ್ಟ ಮತ್ತೆ ಶುರುವಾಗುತ್ತಾ ಎಸ್ ಐ ಟಿ ಇಂದ ಮತ್ತೊಂದಿಷ್ಟು ತನಿಖೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಎಸ್ ಐ ಟಿ ಇಂದ ಇನ್ನೂ ಬಾರದಂತ ತನಿಖಾ ವರದಿ ಇನ್ನೂ ಕೂಡ ವರದಿ ಬರ್ತಾ ಇಲ್ಲ. ಅಂತಿಮ ವರದಿಯತ್ತ ಎಲ್ಲರ ಚಿತ್ತ ನೆಟ್ಟಿದೆ ಸ್ವಾಮಿ. ಯಾವಾಗ ಬರುತ್ತೋ ಏನ್ ಕತೆನೋ, ಅದೇನಾಗುತ್ತೋ ಅನ್ನುವಂಥ ಲೆಕ್ಕಾಚಾರ.
ಹ್ಮ್
ಇವತ್ತೆಲ್ಲ ನಾಳೆ ಬಂದೇ ಬರುತ್ತೆ. ಇನ್ನು ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಯೂಟ್ಯೂಬರ್ಸ್ಗಳು ಕೂಡ ಒಂದಿಷ್ಟು ಮೇಲೆ ಆರೋಪಗಳು ಕೇಳಿ ಬರ್ತಾ ಇತ್ತು. ಅವರು ಕೂಡ ನೇರವಾಗಿ ಒಂದಿಷ್ಟು ಭಾಗಿಯಾಗುವಂತ ಕೆಲಸವನ್ನ ಮಾಡಿದ್ದಾರೆ ಪದೇ ಪದೇ. ಯಾಕಂದ್ರೆ ಬಹಳ ದಿನಗಳಿಂದ ಒಂದ್ ಕಡೆ ಗ್ಯಾಂಗ್ ಅನ್ನ ಕಟ್ಕೊಂಡು ಒಂದು ರೀತಿಯಾಗಿ ಸುದ್ದಿಗಳನ್ನ ಯಾವ ರೀತಿಯಾಗಿ ಬಿತ್ತರಿಸಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ, ಯಾರನ್ನ ಯಾವ ರೀತಿಯಾಗಿ ಹೈಲೈಟ್ ತೋರಿಸ್ಬೇಕು ಅನ್ನುವಂಥ ಲೆಕ್ಕ. ಯಾಕಂದ್ರೆ ಆ ಗಿರೀಶ್ ಮಠಣ್ಣವರಾಗಿರ್ಬೋದು, ತಿಮರೋಡಿ ಅವರ ಜೊತೆ ಓಡಾಡ್ತಾ ಇದ್ದಂಥ ಒಂದಿಷ್ಟು ಆ ಈ ಯೂಟ್ಯೂಬ್ ಚಾನೆಲ್ಗಳನ್ನ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಅನಿಸ್ತಾ ಇತ್ತು, ಏನಪ್ಪಾ ಇವರು ಈ ರೀತಿಯಾಗಿ ಹೇಳ್ತಾ ಇದಾರಲ್ಲ, ಈ ರೀತಿಯಾಗಿ ಮಾಡ್ತಾ ಇದಾರಲ್ಲ ಅನ್ನುವಂಥ ಅನುಮಾನವೂ ಕೂಡ ಮೂಡ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲದರ ಮಧ್ಯದಲ್ಲಿ ಒಂದ್ ಕಡೆ ಅವರಿಗೂ ಕೂಡ ಸಂಕಷ್ಟ ತಪ್ಪಿದ್ದಲ್ಲ, ಹಾ ತನಿಖೆ ಮಾಡಿದ್ರು ಕೂಡ ಮಾಡಬಹುದು, ಹೇಳಕ್ಕಾಗೋದಿಲ್ಲ.
ಸಂಕಷ್ಟ. ಹೌದು, ಈಗ ಮತ್ತೆ ಯೂಟ್ಯೂಬರ್ಸ್ನ ಕರೆದ್ಬಿಟ್ಟು ಮತ್ತೆ ವಿಚಾರಣೆ ಮಾಡ್ತಾರೆ. ಹೌದು ಹೌದು ಹಾ
ಎಷ್ಟೇ ಆದ್ರೆ ಒಂದ್ ಕಡೆ ಹೌದಪ್ಪ ಬಿಟ್ಬಿಡಿ ಅನ್ನುವಂಥ ಲೆಕ್ಕಾಚಾರ. ಆದ್ರೆ ಇಲ್ಲಿಯೂ ಕೂಡ ಇದು ನಿಲ್ಲಂಗ್ ಕಾಣಿಸೋದಿಲ್ಲ, ಮತ್ತೆ ಮತ್ತೆ ಆರಂಭ ಆಗಿದೆ, ಮತ್ತೆ ಮರುಜೀವ ಸಿಕ್ಕಿದೆ.
ಹೌದು. ಯಾಕಂದ್ರೆ ಆ ಈ ಒಂದು ವಿಡಿಯೋಗಳನ್ನ ಮಾಡಿ ಮಾಡಿ ಅಪ್ಲೋಡ್ ಮಾಡಿದ್ರಲ್ಲ, ಈಗ ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕೋದಕ್ಕೋಸ್ಕರ ಎಸ್ ಐ ಟಿ ಅಧಿಕಾರಿಗಳು ಕರೆಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಒಂದು ಪ್ರಕರಣದಲ್ಲಿ.
ಹೌದು. ಹ್ಮ್ ಹ್ಮ್ ಎಸ್
ಸೊ ಈಗ ಮತ್ತೆ ಅವ್ರಿಗೂ ಕೂಡ ಸಂಕಷ್ಟ ಎದುರಾಗ್ಬೋದು, ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಅವ್ರಿಗೆ ಬುಲಾವ್ ನೀಡಬಹುದು, ನೋಟಿಸ್ ಅನ್ನ ಕೊಟ್ಟು.
ಹ್ಮ್ ಹ್ಮ್
ಈಗ ಎಲ್ಲರೂ ಕೂಡ ವೇಟ್ ಮಾಡ್ತಿದ್ದಾರೆ ವರದಿ.
ಎಸ್ ಹೌದು
ನೋಡಿ, ಅಕ್ಟೋಬರ್ ಅಂತ್ಯದೊಳಗೆ ವರದಿ ಬರುತ್ತೆ ಅಂತ ಹೇಳಿ ಕೂಡ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ರು. ಏನಾಯ್ತಪ್ಪ ಈ ಪ್ರಕರಣದಲ್ಲಿ, ಎಲ್ಲಿಗೆ ಹೋಗಿ ನಿಲ್ತಾ ಇದೆ ಈ ಪ್ರಕರಣ, ಯಾವ ಸ್ವರೂಪವನ್ನ ಪಡೆದುಕೊಂಡಿದೆ, ನಾವು ಕೂಡ ವೇಟ್ ಮಾಡ್ತಾ ಇದ್ವಿ, ನೋಡ್ಬೇಕು ಏನಾಗಿದೆ, ಯಾರು ಆರೋಪಿಗಳು, ಏನಾದ್ರು ಸಾಬೀತಾಯ್ತಾ ಆರೋಪಿಗಳ ಹೆಸರುಗಳನ್ನ ಅಂತ ನಾವು ಕೂಡ ಕಾಯ್ತಾ ಇದ್ವಿ.
ಹೌದು
ಆದ್ರೂ ಕೂಡ ಇನ್ನುವರೆಗೂ ಆ ವರದಿ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಫೈನಲ್ ವರದಿ ಯಾವಾಗ ಬರುತ್ತೋ ಏನೋ, ಈಗಾಗ್ಲೇ ಗೃಹ ಸಚಿವರು ಹೇಳ್ತಾ ಇದ್ರು.
ಹೌದು. ಎಸ್, ಈಗ ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಆ ಮಹಿಳಾ ಆಯೋಗದ ಅಧ್ಯಕ್ಷರು ಒಂದು ಕಡೆ ಸಿಡ್ದೆದ್ಬಿಟ್ರು.
ಹ್ಮ್
ಪ್ರಮುಖವಾಗಿ ನಿನ್ನೆ ಒಂದು ಕಡೆ ಬೀದರ್ನಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಅಲ್ಲಿ ಆಗಿರುವಂತ ಒಂದಿಷ್ಟು ಘಟನೆಗಳ ಬಗ್ಗೆ ಎಲ್ಲವೂ ಕೂಡ ಸಿಡ್ದೆದ್ದಂತ ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಚೌಧರಿ ಅವರು ಧರ್ಮಸ್ಥಳದ ಎಲ್ಲಾ ವರದಿಯನ್ನ ತರಿಸ್ಕೊಳ್ತೇನೆ, ಎಸ್ ಐ ಟಿಯಿಂದ ಸಂಪೂರ್ಣವಾದಂತಹ ವಿವರವನ್ನ ಪಡೆದುಕೊಳ್ತೇನೆ, ಕಾಣೆಯಾದಂತಹ ಪ್ರತಿಯೊಂದು ಮಹಿಳೆಯ ವಿವರವನ್ನ ನನಗೆ ಬೇಕು, ಸತ್ತ ಹಿಂದೂ ಮಹಿಳೆಯರ ಪರ ನಾನು ನಿಲ್ತೇನೆ, ಯಾರೇ ಆದ್ರೂ ಕೂಡ, ಅವರು ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಬೇರೆ ಯಾವುದೇ ಧರ್ಮದವರಾಗಿರ್ಬೋದು, ಯಾವುದೇ ಸಮುದಾಯಕ್ಕೆ ಸೇರಿದವರಾಗಿರ್ಬೋದು, ಅವರ ಪರ ನಾನು ನಿಲ್ಲುವಂತ ಕೆಲಸ ಮಾಡ್ತೇನೆ ಅಂತ ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಚೌಧರಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹ್ಮ್
ಇವತ್ತು ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ಮಹಿಳೆಯರಿಗೆ ಒಂದು ಕಡೆ ಆ ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ, ಇಷ್ಟೊಂದು ಶವಗಳನ್ನು ಹೂತಿದ್ದಾರೆ, ಆ ರೀತಿಯಾಗಿ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಆ ಭಾಗದಲ್ಲಿ ಪ್ರಮುಖವಾಗಿ ಆ ವೇದವಲ್ಲಿ ಕೇಸ್ ಆಗಿರ್ಬೋದು, ಸೌಜನ್ಯ ಪ್ರಕರಣ ಆಗಿರ್ಬೋದು, ಇವೆಲ್ಲವೂ ಕೂಡ ಪ್ರಕರಣಗಳ ಗಮನಿಸ್ತಾ ಹೋದಾಗ ಸೊ ಏನಾಗ್ಬಿಡುತ್ತೆ ಅಂತಂದ್ರೆ ಇಷ್ಟೆಲ್ಲವೂ ಕೂಡ ಕಾಣೆ ಆಯ್ತು, ಈ ರೀತಿಯಾದಂಥ ಒಂದಿಷ್ಟು ಘಟನೆಗಳು ಬೆಳಕಿಗೆ ಬರ್ತಾ ಇದೆ, ಕಣ್ಮುಂದೆ ಆಗಿದೆ ಅಂತಂದ್ರೂ ಕೂಡ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ.
ಹೌದು
ಒಂದು ಕಡೆ ಗಮನಿಸ್ತಾ ಹೋದಾಗ ಹೌದಪ್ಪ ಏನಾದ್ರೂ ಕೂಡ ಆಗೋಗ್ಬಿಡುತ್ತೆ, ಅಲ್ಲಿರುವಂತ ಆರೋಪಿಗಳಾದ್ರೂ ಒಂದ್ ಕಡೆ ಬೆಳಕಿಗೆ ಬಂದ್ಬಿಡ್ತಾರೆ, ಒಂದ್ ಕಡೆ ಯಾರಿದ್ದಾರೆ ಅನ್ನುವಂಥದ್ದು ಗೊತ್ತಾಗೋದಿಲ್ಲ.
ಹ್ಮ್ ಹೌದು ಹೌದು ಹ್ಮ್
ಇಷ್ಟು ದಿನ ಗಮನಿಸ್ತಾ ಇದ್ವಿ, ಹೌದಪ್ಪ ಏನಾಯ್ತು, ಏನ್ ಕತೆ, ಎಷ್ಟು ಹದಿಮೂರು ವರ್ಷ ಆಯ್ತು ಸರಿಸುಮಾರು ಸೌಜನ್ಯ ಪ್ರಕರಣ, ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ.
ಇನ್ನು ನ್ಯಾಯ ಸಿಕ್ಕಿಲ್ಲ.
ಆ ಕುಟುಂಬ ಈಗಲೂ ಕೂಡ ಕಾಯ್ತಾ ಇದೆ. ವೇದವಲ್ಲಿ ಕೇಸ್ ಆಯ್ತು, ಮಾವುತರ ಕೇಸ್ ಆಯ್ತು, ಇನ್ನು ಪದ್ಮಲತಾ ಕೇಸ್ ಆಯ್ತು, ಎಲ್ಲಿ ನ್ಯಾಯ ಸಿಕ್ಕಿದೆ?
ಹ್ಮ್ ಹ್ಮ್ ಹೌದು ಹ್ಮ್
ಹಾಗಾದ್ರೆ ಯಾರಿಗೆ ನ್ಯಾಯ ಸಿಕ್ಕಿದೆ? ನ್ಯಾಯಕ್ಕಾಗಿ ಈಗಲೂ ಕೂಡ ಅಲ್ಲಿರುವಂತ ಕುಟುಂಬಗಳು ಕಾಯ್ತಾ ಇದ್ದಾವೆ. ನೋಡಿ, ಹಿಂಗಾಗೋಗ್ಬಿಟ್ಟಿದೆ, ಹಂಗಾಗೋಗ್ಬಿಟ್ಟಿದೆ. ಇದೀಗ ಮಹಿಳಾ ಆಯೋಗದ ಅಧ್ಯಕ್ಷರು ಒಂದ್ ಕಡೆ ಸಿಡಿದೆದ್ದು ಬಿಟ್ಟಿದ್ದಾರೆ. ಏನೇ ಆದ್ರೂ ಕೂಡ ಏನೇ ಆಗ್ಲ್ರಿ, ಅದು ಎಸ್ I T ವರದಿಯನ್ನ ನಾನು ಕೂಡ ತರಿಸ್ತೀನಿ, ಏನೇನ್ ಕತೆ ಆಗಿದೆ, ಏನೇ ಆಗಿದೆ.
ಹ್ಮ್ ಏನೇನ್ ಆಗಿದೆ, ಯಾರ್ಯಾರ ಮಹಿಳೆಯರು ಕಾಣೆಯಾಗಿದ್ರು, ಏನಾಗಿದೆ, ಇದರಲ್ಲಿ ಯಾರ ಷಡ್ಯಂತ್ರ ಇದೆ, ಅವೆಲ್ಲವೂ ಕೂಡ ಗೊತ್ತಾಗ್ಬೇಕಾಗಿದೆ.
ಹೌದು ಹೌದು ಹೌದು
ನಾ ಯಾಕಂತಂದ್ರೆ ಸತ್ತ ಹಿಂದೂ ಮಹಿಳೆಯರ ಪರ ನಾನು ನಿಲ್ತೀನಿ ಅಂತ ಕೂಡ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹೇಳಿದ್ದಾರೆ. ಹ್ಮ್ ಹ್ಮ್ ಎಸ್, ಏನ್ ಹೇಳಿದ್ದಾರೆ ಒಂದ್ಸರಿ ಬನ್ನಿ ನೋಡ್ಕೊಂಡ್ ಬಂದ್ಬಿಡೋಣ.
ಹ್ಮ್
ರೈಟ್ ಇಲ್ಲ, ಯಾವ ಹೆಣ್ಣು ಮೇಲಾದ್ರೂ ಅದು. ಹೆಣ್ಮಕ್ಳು ಕಾಣೆ ಆಗಿದಾರಲ್ಲ, ಆ ಹೆಣ್ಮಕ್ಳನ್ನ ಕೊಂದವ್ರು ಯಾರು, ಹೇಗೆ ಕಾಣೆ ಆದ್ರು, ಅದೇ ಆಕ್ಚುಲಿ ಎಸ್ ಐ ಟಿ ಮಾಡಿರೋದೇ ಅದ್ರ ಸಲುವಾಗಲ್ವಾ. ಸೊ ಹಾಗಾಗಿ ಅದ್ರದ್ದು ತನಿಖೆ ಸರಿಯಾಗಿ ಆಗಬೇಕಾಗಿದೆ. ಮತ್ತೆ ಇನ್ನೊಂದು ಏನಂತಂದ್ರೆ ಯಾವುದೇ ತರ ಅವ್ರಿಗೆ ಸವಲತ್ತುಗಳು ಶಕ್ತಿ ಸರ್ಕಾರ ಒದಗಿಸಬೇಕು. ಧರ್ಮಸ್ಥಳದಲ್ಲಿ ಕಾಣೆ ಆದವರ ಧ್ವನಿ ಎತ್ತದಕ್ಕೇನೆ ನೀವು ಬೇರೆಯವ್ರದ್ದು ಕೇಳಲ್ವಾ, ಇದು ಕೇಳಲ್ವಾ, ಅದು ಕೇಳಲ್ವಾ ಅಂತ ಹೇಳ್ತೀರಲ್ಲ. ನೀವು ಲೆಫ್ಟಿಸ್ಟು ಅಂತ ಹೇಳ್ತಾರೆ. ನಾನ್ ಯಾಕ್ರಿ ಲೆಫ್ಟಿಸ್ಟ್ ಆಗ್ಲಿ? ಒಂದ್ ಹೆಣ್ಣಿಗೆ ಯಾವ್ದು ಲೆಫ್ಟ್ ಇರಲ್ಲ, ಒಂದು ರೈಟ್ ಇರಲ್ಲ. ನೀವು ಕೇಳಿದ್ರೆ ನನ್ ಜಾತಿ, ನನ್ ಮತ, ನನ್ ಧರ್ಮ ಎಲ್ಲ ಹೆಣ್ಣೆ ಅಂತ ಹೇಳ್ತೀನಿ. ಅಲ್ಲಿ ಸತ್ತವ್ರು ಯಾರು? ಹಿಂದೂ ಹೆಣ್ಣು ಮಕ್ಕಳೇ. ಸೊ ಅವ್ರ ಬಗ್ಗೆ ಧ್ವನಿ ಎತ್ತಬಾರ್ದಾ? ಹಾಗಿದ್ರೆ ಹೇಳಿದ ತಕ್ಷಣನೇ ನಾನು ಲೆಫ್ಟಿಸ್ಟ್ ಆಗ್ಬಿಡ್ತೀನ? ನೀವು ಹೇಳ್ಕೋಬಹುದು, ನಾನ್ ಯಾಕ್ರಿ ಲೆಫ್ಟಿಸ್ಟ್ ಆಗ್ಲಿ? ನಾನು ಲೆಫ್ಟಿಸ್ಟು ಅಲ್ಲ, ರೈಟಿಸ್ಟು ಅಲ್ಲ, ನಾನ್ ಬರೀ ಹೆಣ್ಣು ಅಷ್ಟೇ.
ಅಂದ್ರೆ ಧ್ವನಿ ಹತ್ತಿಕ್ಕುವಂತ ಕೆಲಸ ಆಗ್ತಿದೆ
ಅದು ನಿಮಗ್ ಗೊತ್ತಾಗ್ತಾ ಇದೆ. ಬಟ್ ಆದ್ರೆ ಮಹಿಳಾ ಆಯೋಗದ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಇರುವ ತನ ಧರ್ಮದ ಪರ, ಹೆಣ್ಣಿನ ಪರ ಯಾವಾಗ್ಲೂ ನಡ್ಕೊಳ್ತೀನಿ. ಅದೇ ಮತ್ತೆ ನಾನು ಇರೋದು ಸಂವಿಧಾನಾತ್ಮಕ ಒಂದು ಹುದ್ದೆ. ಇದಕ್ಕೆ ಯಾವ್ದು ಧರ್ಮ ಇಲ್ಲ, ಇದಕ್ಕೆ ಯಾವ್ದು ಜಾತಿ ಇಲ್ಲ, ಇದಕ್ಕೆ ಯಾವ್ದು ಮತ ಇಲ್ಲ, ಯಾವ್ದು ಲೆಫ್ಟ್ ಇಲ್ಲ, ಯಾವ್ದು ರೈಟ್ ಇಲ್ಲ. ಹಾಗಿದ್ರೆ ಬ್ರಾಹ್ಮಣರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗುದಿಲ್ವಾ? ಬೇರೆ ಜಾತಿ ವರ್ಗದಲ್ಲಿ ದಲಿತ ಮಕ್ಕಳ ಮೇಲೆ ಆಗುದಿಲ್ವಾ? ದೌರ್ಜನ್ಯ ಇಲ್ದೇ ಇರುವಂತ ಹೆಣ್ಣು ಮಕ್ಳು ಎಲ್ಲಿದಾರ್ರಿ? ಅವರ ಲೆಫ್ಟ್ ರೈಟ್ ಅಂತ ಕೇಳ್ತಾರ? ದೌರ್ಜನ್ಯ ಆದ್ರೆ ಈಗ ನನ್ನ ಹತ್ರನೇ ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ನಾವ್ ಕೇಳ್ತೀವ ನೀ ಲೆಫ್ಟಾ ನೀ ರೈಟ್ ಅಂತ. ಅದು ಮಾತಾಡೋದಿದ್ಯಲ್ಲ, ಅವ್ರು ಆಕ್ಚುಲಿ ತಿಳ್ಕೋಬೇಕಾಗತ್ತೆ. ಹೆಣ್ಣಿಗೆ ಯಾವ್ದು ಲೆಫ್ಟ್ ಇಲ್ಲ, ಯಾವ್ದು ರೈಟ್ ಇಲ್ಲ. ಯಾವ ಹೆಣ್ಣು ಮೇಲಾದ್ರೂ ಅದು ದೌರ್ಜನ್ಯನೇನೆ. ಇಡೀ ಜಿಲ್ಲೆಯಲ್ಲಿ ಕಾಣೆಯಾದವರ ಸಂಖ್ಯೆಯನ್ನ ಎಲ್ಲಾ ಪೊಲೀಸ್ ಇಲಾಖೆಗಳಿಂದ ತರಿಸ್ಕೊಳ್ತೀನಿ, ವರದಿಯನ್ನ ತರಿಸ್ಕೊಳ್ತೀನಿ, ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀವಿ, ಪ್ರತಿ ವರದಿಯನ್ನ ನಾನು ತರಿಸ್ಕೊಳ್ತೀನಿ. ಇದು ನೋಡಿ, ಬಹಳ ವರ್ಷಗಳಿಂದ ಅಲ್ಲಿ ನಡೆದಂತ ಅಸಹಜ ಸಾವು, ಕಾಣೆಯಾದಂತವ್ರನ್ನ ಕೇಳೋದು ತಪ್ಪಿದ್ಯಾ?
ಮೇಡಮ್. ಇರ್ತಕ್ಕಂಥ ಶರಣು ಸಲಗರ್ ಅವರು ಮಹಿಳೆಯರ ಬಗ್ಗೆ ಹಗುರವಾಗಿ ಮಾತಾಡಿ ಮಾತಾಡಿದ್ದಾರೆ ಮೇಡಮ್.
ಅವಾಚ್ಯವಾಗಿ ಮಾತಾಡ
ಆ ಬಗ್ಗೆ ತಮ್ಮ ಗಮನಕ್ಕೆ ಆಯೋಗ ಯಾಕೆ ಅಂತವ್ರ ವಿರುದ್ಧ ಜವಾಬ್ದಾರಿತ ಸ್ಥಾನದಾಗಿರೋ
ನೋಡಿ, ಅವಲ್ ಯಾರೇ ಮಾತಾಡಿದ್ರು ಆಯೋಗ ಅವರಿಗೆ ಸೂಕ್ತ ಸಮನ್ಸ್ ಮಾಡ್ತೀವಿ, ಮತ್ತೆ ಅವರಿಂದ ಯಾಕೆ ಆತರ ಮಾತಾಡಿದ್ರು ಅಂತ ಸಹ ಉತ್ತರ ತಗೊಳ್ತೀವಿ.
ತಮ್ಮ ಗಮನಕ್ಕೆ ಏನಾದ್ರು ಬಂದಿದೆ ಮೇಡಮ್? ಅದು
ಅದು ನನ್ಗೆ
ಬಿಜೆಪಿ ಶಾಸಕ ಶರಣು ಸಲಗರ್ ಅವರು ಒಂದು ಹೇಳಿಕೆ.
ಪ್ರತಿಭಟನೆ ಸಂದರ್ಭದಲ್ಲಿ ಬಡತನದಿಂದ ಮಹಿಳೆಯರು ಇವತ್ತು
ಹಾ ಹಾ ಗೊತ್ತಿ ಗೊತ್ತಿದೆ ಗೊತ್ತಿದೆ ಗೊತ್ತಿದೆ. ಅದನ್ನ ಆಯೋಗದಿಂದ ಅವರಿಗೆ ಪತ್ರವನ್ನು ಕಳಿಸಿದೀವಿ. ಆತರ ಮಾತಾಡಿರೋದು ಯಾಕೆ, ಅದಕ್ಕೆ ಉತ್ತರನೂ ಸಹ ಅವ್ರು ಕೊಡ್ಬೇಕು. ನೋಡಿ, ಸಮಾಜದಲ್ಲಿ ಫಸ್ಟ್ ಆ ಮನಸ್ಥಿತಿ ಇರೋರು, ಆ ಕೀಳು ಮನಸ್ಥಿತಿ ಇರೋರು ಫಸ್ಟ್ ಬದಲಾಗ್ಬೇಕಾಗಿದೆ.
ನನ್ನನ್ನ ಪ್ರಶ್ನೆ ಮಾಡಿದ್ರೆ ನಾನು ಹೇಳೋದೇ ಇದು, ಸರ್ಕಾರ, ಕಾನೂನು, ಪೊಲೀಸು ಎಲ್ಲ ಇದೆ, ಆದ್ರೆ ಬದಲಾಗಬೇಕಾಗಿರೋದು ಸಮಾಜ ಸಹ ಬಹಳ ದೊಡ್ಡ ಮಟ್ಟದಲ್ಲಿ ಬದಲಾಗಬೇಕು.
ಇನ್ನು ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಮಾತಾಡ್ತಾ ಇದ್ರು, ಗಮನಿಸಿದ್ವಿ ದೀಪಾ. ನೋಡಿ, ಈಗ ಒಂದ್ ಕಡೆ ಸಿಡ್ದೇಳುವಂತ ಕೆಲಸ ಮಾಡಿದ್ದಾರೆ, ಮಹಿಳೆಯರ ಪರವಾಗಿ ನಿಲ್ಲುವಂಥದ್ದು, ಮಹಿಳೆಯರು ಯಾವಾಗಲೂ ಕೂಡ ನಿಂತಿದ್ದಾರೆ.
ಹ್ಮ್ ಹೌದು ಹ್ಮ್
ಆದ್ರೆ ಅಲ್ಲಿರುವಂತ ಆಗಿರುವಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವತ್ತೂ ಕೂಡ ಒಂದಿಷ್ಟು ರಿಯಾಕ್ಟ್ ಮಾಡುವಂತ ಕೆಲಸ ಆಗಿರ್ಲಿಲ್ಲ. ಅಲ್ಲಿ ಸ್ಥಳೀಯಲ್ಲಿ ಎಷ್ಟು ಜನ ಕಾಣೆ ಆಗಿದ್ದಾರೆ, ಯಾರ್ಯಾರು ಸಹಜ ಸಾವಾಗಿದೆ.
ಹೌದು, ಅಟ್ಲೀಸ್ಟ್ ಅವ್ರು ವೇಟ್ ಮಾಡ್ತಾ ಇದ್ರು, ಕೊಡ್ತಾರೆ ಇವತ್ತು ಕೊಡ್ತಾರೆ ನಾಳೆ ಕೊಡ್ತಾರೆ ವರದಿ ಅಂತ ಹೇಳ್ಬಿಟ್ಟು.
ಹಾ, ಹೌದು
ಇನ್ನುವರೆಗೂ ಕೂಡ ಕೊನೆಗೆ ಅವ್ರು ಕೊಡ್ತಾ ಇಲ್ಲ. ಸೊ ಅದಕ್ಕಾಗಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹೌದು ಹ್ಮ್ ಹ್ಮ್
ಈಗಾಗ್ಲೇ ಯಾರಿಗೆಲ್ಲ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ದೊರಕಿಸುವಂತಹ ಕೆಲಸ ಆಗಬೇಕು, ಏನೆಲ್ಲ ಆಗಿದಾವೆ, ಇಷ್ಟು ದಿನ ಯಾರ್ಯಾರು ಕಾಣೆಯಾಗಿದ್ದಾರೆ, ಯಾರಿಗೆಲ್ಲ ಅತ್ಯಾಚಾರ ಆಗಿದೆ, ಅವನ್ನೆಲ್ಲವನ್ನ ಆ ವರದಿಯನ್ನ ಕೊಡಿ ಅಂತ ಕೂಡ ಈಗ ಎಸ್ ಐ ಟಿ ಅಧಿಕಾರಿಗಳಿಗೆ ಕೇಳಿದ್ದಾರೆ.
ಹೌದು ಹೌದು ಹ್ಮ್ ಹ್ಮ್ ಎಸ್, ನೋಡಿ, ವರದಿ ವಿಚಾರಕ್ಕೆ ಸಂಬಂಧಪಟ್ಟ ಕೂಡ ಕಾಯ್ತಾ ಇದ್ದಾರೆ.
ಸೊ ಆ ವರದಿ ಕೊಡ್ತಾರಾ ಇಲ್ವಾ?
ಸಂಪೂರ್ಣವಾದಂತ ಎಸ್ ಐ ಟಿ ವರದಿ ಬರಲಿ, ವರದಿ ಬಂದ ನಂತರ ನೋಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳಿದ್ದಾರೆ.
ಹ್ಮ್ ಹೌದು.
ನೋಡೋಣ ವರದಿ ಬಂದ ನಂತರ ಏನಾಗುತ್ತೋ ಏನ್ ಕತೆನೋ ಅನ್ನೋದ್ರ ಬಗ್ಗೆ ಕೂಡ ಗಮನಿಸಬೇಕಾಗಿರುವಂಥದ್ದು.